ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ನೀವು ಆಲ್ರೆಡಿ ತಮ್ನೈಲಲ್ಲಿ ನೋಡಿರ್ತೀರಾ, ನಾವಿವತ್ತು Amanikere ಯಲ್ಲಿರುವ ಗ್ಲಾಸ್ ಹೌಸ್ನಲ್ಲಿ ಅಮೆಝಾನ್ ಫಾರೆಸ್ಟ್ನ ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡಿದ್ರು. ಸೊ ಅಲ್ಲಿಗೆ ಹೋಗಿ ಬರೋಣ ಅಂತ ಹೋಗಿದ್ದೀವಿ. ಎಸ್, ಆಲ್ರೆಡಿ ಫ್ರಂಟಲ್ಲಿ ತುಂಬ ಪಾರ್ಕಿಂಗ್ ಎಲ್ಲ ಕ್ಲೋಸ್ ಆಗಿತ್ತು. ನಾವು ಬ್ಯಾಕ್ ಯಾರ್ಡಿಂದ ಬಂದ್ಬಿಟ್ಟು ಅಲ್ಲಿ ಪಾರ್ಕಿಂಗ್ ಮಾಡಿದ್ವಿ. ಟಿಕೆಟ್ ಕೌಂಟರಲ್ಲಿ ಟಿಕೆಟ್ ತೊಗೊಂಡ್ವಿ. ಪರ್ ಹೆಡ್ 80 ರುಪೀಸ್ ಟಿಕೆಟ್. ಚಿಕ್ಕ ಮಕ್ಕಳಿಗೆ ಮೀನ್ಸ್ ನನ್ನ ಮಗಳು 1.5 ಇಯರು, ಅವಳಿಗೇನು ಟಿಕೆಟ್ ತಗೊಳ್ಳಿಲ್ಲ. ಮೇ ಬಿ 5 ಇಯರ್ಸ್ ಮೇಲಿರೋರಿಗೆ ತಗೊತಾರೋ ಕೇಳಿ ವಿಚಾರಿಸಲಿಲ್ಲ ನಾವು. ಎಂಟ್ರಿಗೆ ಈ ಥರ ಒಂದು ಚಿಂಪಾಂಜಿನ ಹಾಕಿದ್ರು. ನೀವೇನು ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಫ್ರಂಟ್ ಲುಕ್ಕು ಈ ಥರ ಇದೆ. ನಾವು ಹೋಗಿದ್ದು ಸಂಡೇ, 31st Sunday ಹೋಗಿದ್ವಿ ನಾವು. ಸಂಡೇ ಹೋಗಿರೋದ್ರಿಂದ ತುಂಬಾ ರಶ್ ಇತ್ತು. ಆಲ್ರೆಡಿ ನಾನು ಹೇಳಿದ್ನಲ್ಲ, ಫ್ರಂಟಲ್ಲೆಲ್ಲ ಪಾರ್ಕಿಂಗ್ ಕ್ಲೋಸ್ ಆಗಿತ್ತು. ಸಂಡೇ ಮಕ್ಕಳು <laughs> ಕರ್ಕೊಂಬರ್ಲೇಬೇಕು, ಮನೇಲೆಲ್ಲ ಕೇಳ್ತಾ ಇರ್ತಾರೆ. ಸೊ ನಾವಿವಾಗ ಎಂಟ್ರಿ ಆದ್ವಿ. ಎಂಟ್ರಿಲಿ ಈ ಥರ ಒಂದು ಹಾರ್ಟ್ ಶೇಪಲ್ಲಿ ಹೂವಿನ ಥರದ್ದು ಮಾಡಿದ್ದಾರೆ. ಇದರಲ್ಲಿ ಮೇಯ್ನಾಗಿ ಫ್ಲವರ್ ಡೆಕೋರೇಟಿವ್ ಮಾಡಿದ್ದಾರೆ. ಅಂದರೆ ಪ್ರಾಣಿಗಳ ಮೇಲೆ ಫ್ಲವರ್ ಡೆಕೋರೇಷನ್ ಅಥವಾ ಒಂದು ಸ್ಟ್ಯಾಚು ಮೇಲೆ, ಆಮೇಲೆ ಈ ಥರ ಫಿಶ್ ಪಾಂಡ್ಸ್ ಎಲ್ಲ ಮಾಡಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಫಿಶ್ ಇರುತ್ತಲ್ಲ, ಅದರಲ್ಲಿ ಒಂದೆರಡು ಮೂರು ಫಿಶ್ ಪಾಂಡ್ ಹಾಕಿದ್ದಾರೆ. ಈ ಥರ ಪ್ಯಾರೋಟ್ಸು, ಆಮೇಲೆ ಲಯನ್ನು, ಟೈಗರು, ಈ ಥರ ಬಾರ್ಬೀಸ್ ಎಲ್ಲದನ್ನು ಇದೇನು ಮೇನ್ಲಿ ಹೇಳ್ಬೇಕು ಅಂದರೆ ಮಕ್ಕಳಿಗೆ ತುಂಬ ಎಂಜಾಯ್ ಮಾಡ್ತಾರೆ ಇಲ್ಲಿ ಕರ್ಕೊಂಡು ಹೋದ್ರೆ. ನಾವು ಸ್ಪೆಷಲಿ ಫಾರ್ ಶರ್ವಿಕಾ ಅಂತಲೇ ಕರ್ಕೊಂಬಂದಿದ್ದು. ಇವಾಗ ಎಲ್ಲ ನೋಡಿದರೆ ಚೆನ್ನಾಗಿ ಗೊತ್ತಾಗುತ್ತೆ, ಇವಾಗ ಕಲಿಯೋ ವಯಸ್ಸು ಅಂತ ಹೇಳ್ಬಿಟ್ಟು ಈ ಥರದ್ದು ಕರ್ಕೊಂಬಂದ್ವಿ. ಬಟ್ ಅವಳು ಮೇಲಿಂದ ಕೆಳಗೆ ಇಳಿಲೇ ಇಲ್ಲ, ತುಂಬ ಜನ ಇರೋದಕ್ಕೋ ಏನೋ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಎಂಟ್ರಿ ಆದಾಗ ಈ ಥರ ಒಂದು ಫ್ಲವರ್ ಶೋ ಥರ ಮಾಡಿದ್ದಾರೆ. ಅಲ್ಲಿಂದ ಮತ್ತೆ ಒಳಗೆ ಎಂಟ್ರಿ ಬಂದರೆ ಈ ಥರ ಎಲ್ಲದನ್ನು AI ಮೂಲಕ ಈ ಥರ ಏನದು ಶೇಕಿಂಗ್ ಥರ ಇರ್ತಾವಲ್ಲ, ಆ ಥರ ಎಲ್ಲ ಪ್ರಾಣಿಗಳ್ನು ಇಟ್ಟಿದ್ರು. ಈ ಥರ ಪ್ಯಾರಟ್, ಪ್ರಾಣಿ ಪಕ್ಷಿ ಎಲ್ಲದನ್ನು ಈ ಥರ ರೀಕ್ರಿಯೇಟ್ ಮಾಡ್ಕೊತ ಹೋಗಿದ್ರು. ನಾನು ಅನ್ಕೊಂಡೆ amazon forest ಅಂದರೆ ರಿಯಲ್ ಪ್ರಾಣಿಗಳನ್ನ ತಂದಿರ್ತಾರೇನೋ ಅಂತ. ಬಟ್ ರಿಯಲ್ ಪ್ರಾಣಿ ಥರ ಕಷ್ಟನೇ, ಬಟ್ ಈ ಥರ ಎಲ್ಲ ಮಾಡಿದ್ರು.
ಒಂಥರ ಕತ್ಲಿಗೆ ಈ ಥರ ಎಲ್ಲ ಫುಲ್ಲು ಲೈಟಿಂಗ್ಸು ವಿತ್ ಮ್ಯೂಸಿಕ್ ಇತ್ತು. ಆ್ಯಕ್ಚುಲಿ ನಾನು ವಿತ್ ಮ್ಯೂಸಿಕ್ಗೆ ಮಾತಾಡಿಕೊಂಡು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಕೊಂಡೆ ಇದು ವಿಡಿಯೋ ಮಾಡಿದ್ದು. ಬಟ್ ಅದು ವಿತ್ ಮ್ಯೂಸಿಕ್ ಹಾಕಂಗಿಲ್ವಲ್ಲ, ಕಾಪಿ ರೈಟ್ಸ್ ಬರುತ್ತೆ. ಸೊ ಪ್ರತಿಯೊಂದು ವಿಡಿಯೋನು ಮ್ಯೂಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಬ್ಯಾಕ್ಗ್ರೌಂಡ್ನಲ್ಲಿ ನಾವು ಮಾತಾಡ್ಕೊಂಡೇ ಚೆನ್ನಾಗಿ ವಿಡಿಯೋ ಮಾಡಿದ್ದೆ. ಬಟ್ ಎಲ್ಲ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಚೆನ್ನಾಗಿರೋ ಸಾಂಗ್ಸ್ ಎಲ್ಲ ಹಾಕಿದ್ರು. ಯಾವುದನ್ನು ಹಾಕೋಕ್ಕಾಗಲ್ಲ, ಕಾಪಿ ರೈಟ್ಸ್ ಬರುತ್ತೆ. ಶರ್ವಿಕ್ ಒಂದು ಯಾವುದಾದ್ರೂ ಒಂದ್ ಮೇಲಾದ್ರೂ ಕೂರಿಸ್ಬಿಟ್ಟು ಪಿಕ್ ತಗೊಳ್ಳೋಣ ಅಂತ ತುಂಬಾ ಟ್ರೈ ಮಾಡಿದ್ವಿ, ಅವಳು ಬರ್ಲಿಲ್ಲ. ಇದೇನ್ ಮೇಲಿಂದ ವಿಡಿಯೋ ಮಾಡ್ತಿದ್ದೀನಿ ಅಂತೆಲ್ಲ. ಲೈವ್ ಆಗಿ ಪ್ಯಾರೆಟ್ಸ್ ಎಲ್ಲ ಆರ್ತಾ ಇದ್ವು, ತೆಗಿಯೋಣ ಅಂತ ಹೋದೆ, ಬಟ್ ಎಲ್ಲೂ ಕ್ಯಾಪ್ಚರ್ ಆಗ್ಲಿಲ್ಲ ನಂಗೆ. ಲೈವ್ ಆಗಿರೋ ಪಕ್ಷಿ ಪ್ರಾಣಿಗಳು ಅಂದ್ರೆ ಈ ತರ ಸ್ವಲ್ಪ ಪ್ಯಾರೆಟ್ಸು ಆ ತರ ಇಟ್ಟಿದ್ರು. ಬಿಟ್ರೆ ಇದು ಒಂದು ಹಾವು ಇಟ್ಟಿದ್ರು, ಮೀನ್ಸ್ ಇದು ಹೆಬ್ಬಾವೋ ಏನೋ, ನೋಡಕ್ಕೇನೆ ಎದ್ರಿ ತುಂಬಾ ಭಯ ಆಗ್ತಿತ್ತು ನಮ್ಗೆ. ಅದ್ ಹೆಂಗೆ ಮೇಲೆ ಬಿಟ್ಕೊಂಡ್ರು ಗೊತ್ತಿಲ್ಲ. ನಾವ್ ಯಾರು ಎಲ್ಲರನ್ನೂ ಕೇಳ್ದೆ, ನನ್ನ ಹಸ್ಬೆಂಡ್ನ ಕೇಳ್ದೆ, ನನ್ನ ಕಸಿನ್ಸ್ ಬಂದಿದ್ರು, ಗಣೇಶ ಮತ್ತೆ ರಾಣಿ ಅಂತ, ಯುವರಾಣಿ, ಅವರಿಬ್ರು ನನ್ನ ಹಸ್ಬೆಂಡ್ನ ಅತ್ತೆ ಮಕ್ಕಳು. ಅವ್ರಿಗೂ ಕೇಳ್ದೆ ನೋಡೋಣ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅಂತ, ಅವ್ರೂ ಇಲ್ಲ ಅಂತ ಹೇಳಿದ್ರು. ಸೊ ಇಷ್ಟೇನೆ ಇದು ಇಲ್ಲಿವರೆಗೂ ಪಕ್ಷಿ ಮತ್ತೆ ಫ್ಲವರ್ ಡೆಕೋರೇಷನ್ಸ್ ಎಲ್ಲ ಮುಗೀತು. ಇಲ್ಲಿಂದ ಶಾಪಿಂಗ್ ಮಾಲ್ಸ್ ಹಾಕಿದ್ದಾರೆ. ಶಾಪಿಂಗ್ ಮಾಲ್ಸಿಗೆ ಎಂಟ್ರಿ ಆದ್ವಿ. ಈ ಥರ ಏನಂತಾರೆ mats, floor mats, shirts, gents, ಲೇಡೀಸ್ದೇನು ಅಷ್ಟು ಹಾಕಿರ್ಲಿಲ್ಲ. ಜಸ್ಟ್ ಮ್ಯಾಟ್ಸು, ಫ್ಲೋರ್ ಮ್ಯಾಟ್ಸು, ಈ ಥರ ಏನಾದರೂ ಕಿಚನ್ ಐಟಮ್ಸು ಅಷ್ಟೇನೆ. ಈ ಥರ ಕ್ಲಿಪ್ಸು ಆ ಥರನೇ ಹಾಕಿದ್ರು. ಲೇಡೀಸ್ದಷ್ಟೇನು ನನಗೆ ಕಾಣಿಸ್ಲಿಲ್ಲ. ಕಾಣಿಸಿದ್ರು ಏನು ಅಷ್ಟು ಫ್ಯಾನ್ಸಿ ಸ್ಟೋರ್ ಐಟಮ್ಸ್ ಮಾತ್ರ ಇತ್ತು ಅಲ್ಲಿ. ಆ ಥರ ಏನು ಬಟ್ಟೆ ಆ ಥರ ಏನಿಲ್ಲ. ಬಟ್ ನಾನು ಇದಕ್ಕೂ ಮುಂಚೆ ಇಲ್ಲಿ ಇದೇ ಥರ ಏನಾದರೂ ಬೇರೆ ಶೋಸ್ ಎಲ್ಲ ಮಾಡಿದಾಗ ಬಂದಾಗ ಕಾಟನ್ಸ್ ಕುರ್ತೀಸ್ ಆಗಲಿ ತುಂಬ ಚೆನ್ನಾಗಿ ಸಿಕ್ಕಿದ್ವು. ನಾನು ತಗೊಂಡು ಕೂಡ ಹೋಗಿದ್ದೆ. ನಾವು ಈ ಶಾಪಲ್ಲಿ ಒಂದು ಶಾಪಿಂಗ್ ಮಾಡಿದ್ವಿ ಅಂದರೆ ಇದೊಂದೇ ರಾಗಿ ಬೋಟಿ ಸ್ಯಾಂಪಲಿಗೆ ಕೊಟ್ಟರು, ಚೆನ್ನಾಗಿತ್ತು. ನನ್ನ ಮಗಳಿಗೆ ತುಂಬ ಇಷ್ಟ ಆಯಿತು. ಸೊ ಒಂದು 3 ಪ್ಯಾಕೆಟ್ಸ್ ಎತ್ಕೊಂಡ್ವಿ. ಬಿಟ್ಟರೆ ನಾವೇನನ್ನೂ ಶಾಪಿಂಗ್ ಮಾಡಲಿಲ್ಲ ಇಲ್ಲಿ. ಶೂಸು ಆಲ್ಮೋಸ್ಟ್ ಜೆಂಟ್ಸಿಂದೇ ಜಾಸ್ತಿ ಇತ್ತು ಅನ್ಕೋತೀನಿ, ನನ್ಗೆ ಲೇಡೀಸ್ದೇನು ಕಾಣಿಸ್ಲಿಲ್ಲ. ಆಮೇಲೆ ಥರ ಥರವಾದ್ದು ಏನದು ಚಿಪ್ಸು, ಕಾಳುಗಳಿಗೆ ಉಪ್ಪು ಖಾರ ಎಲ್ಲ ಹಾಕಿ ಮಾಡಿರೋದು ಆ ಥರದ್ದೆಲ್ಲ ಇತ್ತು. ಸೊ ಎಲ್ಲ ನೋಡ್ಕೊಂಡು ಬಂದ್ವಿ. ಹೊಟ್ಟೆ ಹಸ್ವಾಗಿತ್ತು, ಏನಾದರೂ ತಿನ್ನೋಣ ಅಂತಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಮತ್ತು ಗಣೇಶ ಬೇಡ ಅಂದರು. ನಾನು ರಾಣಿ ಒಂದು ಆನಿಯನ್ ಸಮೋಸ ತಗೊಂಡು ತಿಂತಾ ಇದ್ವಿ.
ಬಟ್ ಆಚೆ ಕಡೆ ಇದ್ದಷ್ಟು ಟೇಸ್ಟ್ ಅಂತ ನಂಗೆ ಅನಿಸ್ಲಿಲ್ಲ ಪರ್ಸ್ನಲಿ. ಬಟ್ it's okay, ಅಲ್ಲಿ ಹಸುವಾಗಿತ್ತು, ಮ್ಯಾನೇಜಬಲ್. ಅಲ್ಲಿಂದ ಅದ್ರ ಬ್ಯಾಕ್ ಸೈಡೇ ಒಂದು ಬಾಲ್ನ ಇದಕ್ಕೆ ಗ್ಲಾಸಿಗೆ ಹಾಕಿ ಆಟ ಆಡೋದು ಒಂದಿತ್ತು. ನಾವು ಟ್ರೈ ಮಾಡೋಣ ಅನ್ಕೊಂಡ್ವಿ. ಒಂದು 3 ಜನ ನೋಡಿದ್ವಿ, ಯಾರು ಉರುಳ್ಸಕ್ಕಾಗ್ಲಿಲ್ಲ. ಅಂದ್ರೆ ಒಂದೇ ಹಿಟ್ಟಿಗೆ ಅಷ್ಟು ಗ್ಲಾಸಸ್ಸು ಕೆಳಗೆ ಬರ್ಬೇಕಿತ್ತು. ಸೊ ನಾವು ಟ್ರೈ ಮಾಡಲಿಲ್ಲ. ಅದಾದ್ಮೇಲೆ ಮತ್ತೆ ಬಜ್ಜಿ ತಿನ್ಕೊಂಡ್ವಿ. ಸೊ ಇಲ್ಲಿಗೆ ಇಷ್ಟು ಏನು ಎಕ್ಸಿಬಿಷನ್ ಇತ್ತು ಅದೆಲ್ಲ ಮುಗೀತು. ಅಲ್ಲಿಂದ ಪ್ಲೇ ಏರಿಯಾ. ಆ್ಯಕ್ಚುಲಿ ಮೇನ್ ನಾವು ಬಂದಿದ್ದೆ ಇದಕ್ಕೋಸ್ಕರ, ಶರ್ವಿಕನ್ನ ಆಟ ಆಡ್ಸೋಣ, ಆಮೇಲೆ ಒಳಗೊಂದು 4 ಪಿಕ್ಸ್ ತಕೊಳ್ಳೋಣ ಅವಳ ಹತ್ರ, ಫ್ಲವರ್ ಡೆಕೋರೇಷನ್ ಇಷ್ಟಪಡ್ತಾಳೆ ಅಂತ ಹೇಳಿ ಬಂದ್ವಿ. ಬಟ್ ಅವಳು ಎಲ್ಲಿವರೆಗೂ ಕೆಳಗೆ ಇಳ್ದೇ ಇರ್ಲಿಲ್ಲ. ಈ ಪ್ಲೇ ಏರಿಯಾ ಬಂದ್ಮೇಲೆನೆ ಬೇರೆ ಶರ್ವಿಕ್ ಆಗೋದ್ಲು. ಅದನ್ನು ಆಡ್ತೀನಿ ಅದನ್ನು ಆಡ್ತೀನಿ. ನಾವು ಅನ್ಕೊಂಡ್ವಿ ಇದ್ರಲ್ಲಿ ಎದುರುತ್ತಾಳೆ, ಅದ್ರಲ್ಲಿ ಎಂಜಾಯ್ ಮಾಡ್ತಾಳೆ ಅಂತ. ಬಟ್ ಅವಳು ಇದನ್ನೇ ಜಾಸ್ತಿ ಎಂಜಾಯ್ ಮಾಡಿದ್ದು. ಎಲ್ಲ ಮಕ್ಕಳು ಕೂಡ ಇಲ್ಲೇ ಫುಲ್ ಗ್ಯಾದರ್ ಆಗಿ ನನಗೆ ಅದನ್ನ ಆಡ್ಸಿ ಇದನ್ನ ಆಡ್ಸಿ ಅಂತ ಪೇರೆಂಟ್ಸ್ನ ಕೇಳ್ತಾನೇ ಇದ್ರು. ಚೆನ್ನಾಗಿತ್ತು. ನಾವು ಅಂದ್ರೆ ದೊಡ್ಡವ್ರು ಆಡೋಕ್ಕೂ ಚೆನ್ನಾಗಿತ್ತು. ಜಾಯಿಂಟ್ ವೀಲು, ಬ್ರೇಕ್ ಡ್ಯಾನ್ಸು, ಮಕ್ಕಳಿಗೆ ಜಾರಬಂಡಿ ಥರದ್ದಾಗ್ಲಿ, ಅವರಿಗೆ ಏನದು ಟ್ರೈನು ಎಲ್ಲದನ್ನೂ ಇತ್ತು. ಬಟ್ ನಾವು ಫಾಸ್ಟಾಗಿ ಆಡೋದೆಲ್ಲ ಅವಳಿಗೆ ಆಡಿಸ್ಲಾ ಇಲ್ಲ. ಅದು ಆದ್ರೂ ಆಟ ಆಡೋಣ ಅಂತ ನೋಡ್ತಾ ಇದ್ವಿ. ಬಟ್ ನಾನು ಎಲ್ಲದನ್ನೂ ಎಕ್ಸ್ಪೀರಿಯನ್ಸ್ ಮಾಡಿದ್ದೆ, ಮುಂಚೆ ಆಟ ಆಡಿದ್ದೀನಿ. ಜಾಯಿಂಟ್ ವೀಲ್ ಒಂದು, ಬ್ರೇಕ್ ಡ್ಯಾನ್ಸ್ ಒಂದು ಆಡಿರ್ಲಿಲ್ಲ. ನೋಡೋಣ ಅಂತೇಳಿ ಫಸ್ಟು ಶರ್ವಿಕಾ ಫುಲ್ ಎಳ್ಕೊಂಡೇ ಬಂದ್ಬಿಟ್ಲು, ಇಲ್ಲ ನಾನು ಆಟ ಆಡ್ತೀನಿ ಕೂರ್ಸಿ ಕೂರ್ಸಿ ಅಂತೇಳಿ. ಕೂರ್ಸಿದ್ವಿ. ಬಟ್ ಅಲ್ಲಿನೂ ಅಂದ್ರೆ ಇನ್ನೂ ಯಾರು ಮಕ್ಕಳು ಅಷ್ಟು ಬಂದಿರ್ಲಿಲ್ಲ. ಎಲ್ಲದ್ರಲ್ಲೂ ಫಿಲ್ ಆದ್ಮೇಲೆ ಅವ್ರು ಸ್ಟಾರ್ಟ್ ಮಾಡೋದು. ಕೂತ್ಕೊಂಡ ತಕ್ಷಣನೇ ಅವಳು ಎಷ್ಟು ಎಂಜಾಯ್ ಮಾಡ್ತಿದ್ಲು ಅಂತಂದ್ರೆ, we never expected, ಅಂದ್ರೆ ನಾವು ಎದುರ್ಕೋತಾಳೇನೋ ಅಂತ ಅನ್ಕೊಂಡ್ವಿ. ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ ಅವಳು ಸುಳ್ಳು ಮಾಡ್ಬಿಟ್ಟು ಸಖತ್ ಅಂದ್ರೆ ಸಖತ್ ಎಂಜಾಯ್ ಮಾಡ್ತಿದ್ಲು ಆ ಸಾಂಗಿಗೆ. ಅದ್ರಾಗೂ ಅವಳ ಫೇವ್ರೆಟ್ ಸಾಂಗು ಬ್ಯಾಂಗಲ್ ಬಂಗಾರಿ ಬಂದಿತ್ತು. ಪಕ್ಕದ ಮಗುಗೂ ಹೇಳ್ಕೊಡ್ತಿದ್ಲು ಸ್ಟೆಪ್ಸ್ನ. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ಲು ಅವಳು. ಆ ಸಾಂಗಿಗೆನೆ ಅವಳು ರಿದಮಿಗೆನೆ ಆ ಥರ ಡ್ಯಾನ್ಸ್ ಮಾಡ್ತಾ ಇರೋದು. ಅವಳ ಫೇವ್ರೆಟ್ ಸಾಂಗ್ ಅದು. ಮನೆಗೂ ಅಷ್ಟೇ, ಅವರು ಅಪ್ಪ ಮಗಳು ಇಬ್ರು ಆ ಸಾಂಗ್ ಹಾಕೊಂಡು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಸೊ ಸ್ಟಾರ್ಟ್ ಆಯ್ತು. ನಾವ್ ಅನ್ಕೊಂಡ್ವಿ ಜೋರಾಗಿ ಹೋಗ್ತಾ ಅವಳು ಎದುರುತ್ತಾಳೆ ಅಂತ. ಅವಳು ಎದುರಲಿಲ್ಲ, ತುಂಬಾ ಚೆನ್ನಾಗಿ ಆಟ ಆಡಿದ್ಲು. ಹೇಳ್ಬೇಕು ಅಂದ್ರೆ ಇಳಿಲೇ ಇಲ್ಲ ನಾವು. ಅದು ಸ್ಟಾಪ್ ಆದ್ಮೇಲೆ ತುಂಬಾ ಏನೇನೋ ಹೇಳ್ಬಿಟ್ಟು ಇಳಿಸ್ಕೊಂಡು ಕರ್ಕೊಂಬಂದಿದ್ದು ಅವಳನ್ನ. ದೊಡ್ಡ ದೊಡ್ಡ ಮಕ್ಳನ್ನೇ ಅಳ್ತಾ ಇದ್ರು ಲಾಸ್ಟ್ ಬ್ಯಾಚ್ ನಾವು ನೋಡಿದಾಗ. ನಾವ್ ಅನ್ಕೊಂಡ್ವಿ ಇವಳು ಸುಮ್ನೆ ಇವಾಗ ಸ್ಟಾರ್ಟಿಂಗ್ ಕೂರ್ತಾಳೆ ಆಮೇಲೆ ಅಳ್ತಾಳೆ ಅಂತ. ಅವಳು ಅಳ್ಳಿಲ್ಲ, ದೊಡ್ಡ ದೊಡ್ಡ ಮಕ್ಳು ಹೇಳ್ತಾ ಇದ್ಲು. ಅವಳು ತುಂಬಾ ಎಂಜಾಯ್ ಮಾಡ್ಕೊಂಡು ಆಡ್ತಾ ಇದ್ಲು.
ನೋಡೋಕ್ಕೆ ಒಂಥರ ಖುಷಿ ಆಯಿತು. ಅಂದರೆ ಇವಳು ಇಷ್ಟು ಖುಷಿ ಪಟ್ಟು ಆಡಿದ್ದಕ್ಕೆ ನಾವು ಇವತ್ತು ಕರ್ಕೊಂಬಂದಿದ್ದನ್ನು ತುಂಬ ಇದಾಯಿತು, ಸಾರ್ಥಕ ಆಯಿತು ಅನಿಸ್ತು. ಆ್ಯಕ್ಚುಲಿ ನಾವು ಡ್ರಾಪ್ ಮಾಡಿದ್ವಿ. ಸಂಡೇ ತುಂಬ ರಶ್ ಇರುತ್ತೆ, ಪಾಪು ಅಷ್ಟೊಂದು ಜನದ ಮಧ್ಯೆ ಅಂದರೆ ಎಂಜಾಯ್ ಮಾಡ್ತಾಳೋ ಇಲ್ವೋ, ವೀಕ್ ಡೇಸಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಡ್ರಾಪ್ ಮಾಡಿದ್ವಿ. ಬಟ್ ನಾನು ಹೇಳಿದ್ನಲ್ಲ, ನಮ್ಮ ಕಸಿನ್ಸ್ ಬಂದಿದ್ರಲ್ಲ, ಅವರು ಹೆಂಗಿದ್ರು ಬಂದಿದ್ದಾರೆ ಹೋಗೋಣ ಅಂತ ಹೇಳ್ಬಿಟ್ಟು ಸಡನ್ನಾಗೆ ಹೊರಟಿದ್ದು ಎಲ್ರೂ. ಇದು ಆ್ಯಕ್ಚುಲಿ September 14 ವರೆಗೂ ಇರುತ್ತೆ. ಇವತ್ತು ನಾನು September 5 ಇದು ಎಡಿಟ್ ಮಾಡ್ತಾ ಇರೋದು. ಮೇ ಬಿ ಇವತ್ತು ಸಂಜೆ ಆರ್ September 16 ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಯಾರ್ಯಾರು ತುಮಕೂರಲ್ಲಿ ಇದ್ದೀರಾ ಅಥವಾ ತುಮಕೂರು ಆಸ್ಪಾಸ್ ಇದ್ದೀರಾ, ಈ ವಿಡಿಯೋ ನೋಡ್ತಾ ಇದ್ರೆ ಅಥವಾ ಬೇರೆ ಕಡೆಯಿಂದ ನೋಡಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ತುಮಕೂರಲ್ಲಿ ಇದ್ರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ನಿಜವಾಗ್ಲೂ ಮಕ್ಳನ್ನ ಕರ್ಕೊಂಡು ಹೋಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಈ ಒಂದು ಪ್ಲೇ ಏರಿಯಾ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಮಕ್ಕಳು. ಈ ಬ್ಯುಸಿ ಲೈಫಲ್ಲಿ ಒಂದೊಂದ್ ದಿನ ಈ ತರ ಆಚೆ ಕರ್ಕೊಂಬಂದ್ರೆ ಅವ್ರಿಗೂ ಮೈಂಡ್ ಫ್ರೆಶ್, ನಮ್ಗೂ ಮೈಂಡ್ ಫ್ರೆಶ್ ಆಗುತ್ತೆ. ನಾವೂನು ಇಷ್ಟು ಎಂಜಾಯ್ ಮಾಡ್ತೀವಿ ಅನ್ಕೊಂಡಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗೇ ಎಂಜಾಯ್ ಮಾಡಿದ್ವಿ. ಈವನ್ ಅಷ್ಟು ಜನ ಇರೋದ್ರಿಂದನೂ ಖುಷಿ ಆಯ್ತು ಅನ್ಸುತ್ತೆ. ಇಲ್ಲ ಅಂದ್ರೆ ಬೋಳ ಬೋಳ ಅನ್ಸ್ತಿತ್ತೇನೋ ವೀಕ್ ಡೇಸ್ ಅಲ್ಲಿ ಹೋಗಿದ್ರೆ. ಸೊ ವೀಕೆಂಡ್ ಅಲ್ಲಿ ಹೋಗಿದ್ದನು ಚೆನ್ನಾಗಾಯ್ತು, ಅವರಿಬ್ರು ಬಂದಿದ್ದನು ಚೆನ್ನಾಗಾಯ್ತು ಅಂತ ಅನ್ಸ್ತು. ನಾನು ರಾಣಿ ಒಂದ್ ಬ್ಯಾಚು, ಆಮೇಲೆ ಹಸ್ಬೆಂಡು ಮತ್ತೆ ಗಣೇಶ ಒಂದ್ ಬ್ಯಾಚು ಬ್ರೇಕ್ ಡ್ಯಾನ್ಸ್ ಆಡ್ಕೊಂಡು ನಾವೂನು ಒಂದೊಂದು ಆಡ್ಕೊಂಡು ಬಂದಿದ್ದಾಯ್ತು. ಎಸ್, ಎಲ್ಲದನ್ನು ಆಡ್ಕೊಂಡು ಶರ್ವಿಕ್ಗೂ ಆಡಿಸಿ ಎಲ್ಲ ಎಕ್ಸಿಬಿಷನ್ ನೋಡ್ಕೊಂಡು ಫೈನಲಿ ಹೊರಗೆ ಬಂದ್ವಿ. ಹೊರಗೆ ವಾಟರ್ ಫ್ಲವರ್ ಥರ ಎಂಟ್ರೆನ್ಸಲ್ಲೇ ಈ ಥರ ಮಾಡಿದ್ರು. It's looks great actually. ಎಂಟ್ರೆನ್ಸಲ್ಲೇ ಈ ಥರ ಮಾಡಿರೋದೊಂಥರ ಅದು ಎಕ್ಸ್ಟ್ರಾ ಒಂಥರ ಆಂಬಿಯನ್ಸ್ ಕೊಡ್ತಾ ಇತ್ತು ಇದಕ್ಕೆ. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಪಿಕ್ಸ್ಗಳನ್ನ ತೆಗೆದುಕೊಂಡು, ಇದು ಆ್ಯಕ್ಚುಲಿ ಆಂಜನೇಯ, ಕೋಟೆ ಆಂಜನೇಯ ಸ್ಟ್ಯಾಚು ಇದೆಯಲ್ಲ, ಅದ್ರ ಆಪೋಸಿಟೇ Amanikere ಇರೋದು. ಅದ್ರೊಳಗಿನ ಗ್ಲಾಸ್ ಹೌಸಲ್ಲೇ ಅಮೆಝಾನ್ ಫಾರೆಸ್ಟ್ನ ರೀಕ್ರಿಯೇಟ್ ಮಾಡಿದ್ರು. ಸೊ ಅಲ್ಲಿಂದ ಆಲ್ರೆಡಿ 9 ಆಗಿತ್ತು. ಊಟ ಬೇಕೇ ಬೇಕಲ್ವಾ. ಸೊ ಅಲ್ಲಿಗೆ ಪೃಥ್ವಿ ರೆಸ್ಟೋರೆಂಟಿಗೆ ಹೋಗಿದ್ವಿ. ಆಂಬಿಯನ್ಸ್ ಮಾತ್ರ ಸಖತ್ತಾಗಿತ್ತು. ಅಂದರೆ ಒಂಥರ ವಿಲೇಜ್ ಥೀಮ್ ಥರ ಮಾಡಿದ್ರು. ಆಲ್ಮೋಸ್ಟ್ ನಾವು ಥರ್ಡ್ ಟೈಮ್ ಇಲ್ಲಿಗೆ ಬಂದಿರೋದು. ಫುಡ್ಡು ಎಲ್ಲ ಓಕೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಅಲ್ಲಿಗೆ ಬಂದು ಎಲ್ರೂ ಊಟ ಮಾಡ್ಕೊಂಡ್ವಿ. ಸ್ಟಾರ್ಟರ್ಸ್ ಒಂದು 3 ಟೈಪ್ಸ್ ಆಫ್ ಸ್ಟಾರ್ಟರ್ಸ್ ತೊಗೊಂಡಿದ್ವಿ. ಪಾಪಡ್ಡು, ಹರಬರ ಕಬಾಬು, ಮತ್ತು ಇನ್ನೊಂದೇನು ತೊಗೊಂಡಿದ್ವಿ, ಗೋಬಿ ತಗೊಂಡು ಆಮೇಲೆ ಮೇನ್ ಕೋರ್ಸ್ ಆರ್ಡರ್ ಮಾಡ್ಕೊಂಡು ಊಟ ಮಾಡಿ ಒಂದು ಸೋಡಾ ಕುಡ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Bye, take care.